Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಂಪತ್ತಿನ ದೀಪಾರಾಧನೆ. ದೀಪಾರಾಧನೆ ಅನ್ನೋದು ತುಂಬಾ ಅದ್ಭುತವಾಗಿರುತ್ತೆ. ಕತ್ತಲನ್ನು ಓಡಿಸಿ ಬೆಳಕಿನ ಕಡೆ ನಾವು ನಡೆಯೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ದೀಪ ನಾವು ಮನೆಯಲ್ಲಿ ಬೆಳಗಿಸೋದು ಎಷ್ಟು ಮುಖ್ಯ ಅಂದರೆ, ದೇವರ ಮನೆಯಲ್ಲಿ ನಾವು ಎಲ್ಲ ರೀತಿಯ ದೀಪಾರಾಧನೆಗಳನ್ನು ಮಾಡ್ತಾ ಇರೋದ್ರಿಂದ ಒಂದೊಂದು ದೀಪಕ್ಕೂ ಒಂದೊಂದು ಅರ್ಥ, ಅದ್ಭುತ ಎಲ್ಲವೂ ಸೃಷ್ಟಿಯಾಗುತ್ತೆ. ಈ ದಿನ ತಿಳಿಸ್ತಾ ಇರುವಂಥ ದೀಪಾರಾಧನೆ ಬಂದು ಸಾಲಗಳ ಸಮಸ್ಯೆ, ಸಂಪತ್ತನ್ನು ಗಳಿಸಬೇಕು, ನಾವು ಶ್ರೀಮಂತರಾಗಬೇಕು, ಎಲ್ಲರ ರೀತಿ ನಾವು ಚೆನ್ನಾಗಿರಬೇಕು, ಈ ರೀತಿ ಬಯಸುವಂಥವರು ಶುಕ್ರವಾರದ ದಿನ ಈ ಪರಿಹಾರವನ್ನು ಮಾಡಿಕೊಳ್ಳಿ. ತುಂಬಾ ಅದ್ಭುತವಾಗಿರುತ್ತೆ. ಮಹಾಲಕ್ಷ್ಮಿ ನಾವು ಸುಮ್ಮನೆ ಆ ತಾಯಿಯನ್ನು ಒಲಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಶ್ರದ್ಧಾ, ಭಕ್ತಿ, ನಂಬಿಕೆ ಎಲ್ಲವನ್ನು ಇಟ್ಕೊಂಡಾಗ ಈ ರೀತಿಯ ದೀಪಾರಾಧನೆ ಮಾಡಿದಾಗ ಹಾಗೂ ಈ ಒಂದು ಮಂತ್ರವನ್ನು ಹೇಳಿದ್ರೆ ನಮಗೆ ಸಾಕಾಗುತ್ತೆ. ತಾಯಿ ನಮ್ಮ ಮನೆಯಲ್ಲಿ ಅಭಿವೃದ್ಧಿಯ ಒಂದು ಎಲ್ಲ ರೀತಿಯ ಸಂಕೇತಗಳು ನಮಗೆ ತೋರಿಸ್ಕೊಡ್ತಾಳೆ. ಮನುಷ್ಯನಿಗೆ ಯಾವಾಗಲೂ ನಾವು ಯಾರನ್ನೋ ನೋಡಿರ್ತೀವಿ ನೋಡಿ, 5 ವರ್ಷದ ಹಿಂದೆ ಹೇಗಿರ್ತಾರೋ ಮತ್ತೆ ನಾವು 5 ವರ್ಷ ಆದಮೇಲೆ ನೋಡ್ತೀವಿ ಅವರು ಅದೇ ಥರನೇ ಇರ್ತಾರೆ. ಅಂದರೆ ಅವರ ಜೀವನದಲ್ಲಿ ಏನೊಂದು ಬದಲಾವಣೆ ಆಗಿರೋದಿಲ್ಲ. ಸುಮ್ಮನೆ ಬೆಳಗ್ಗೆ ಹೋಗ್ತಾರೆ, ದುಡಿತಾರೆ, ಬರ್ತಾ ಇರ್ತಾರೆ, ಹೋಗ್ತಾರೆ, ದುಡಿತಾರೆ, ಬರ್ತಾರೆ, ಇಷ್ಟೇ ಜೀವನ ಆಗಿರುತ್ತೆ. ಇನ್ನು ಸಾಲಗಳು ಜಾಸ್ತಿ ಮಾಡ್ಕೊಂಡಿರ್ತಾರೆ, ಆದರೆ ಅಭಿವೃದ್ಧಿ ಅನ್ನೋದು ಆಗಿರೋದಿಲ್ಲ. ಈ ರೀತಿ ಎಷ್ಟೋ ಜನನ ನಾವು ನೋಡಬಹುದು. ತುಂಬ ಕಡಿಮೆ ಸಂಬಳ ಇದ್ದರೂ ಕೂಡ ಬಹಳ ಬೇಗ ಅವರ ಲೈಫಲ್ಲಿ ಅಂದುಕೊಂಡಿರುವ ಎಲ್ಲ ರೀತಿಯ, ಅಂದರೆ ಮನೆ ಮಾಡ್ಕೊಳ್ತಾರೆ, ಆ ಒಡವೆಗಳನ್ನು ಮಾಡ್ಕೊಳ್ತಾರೆ, ಮಕ್ಕಳಿಗೆ ವೆಹಿಕಲ್ಸು, ವಿದ್ಯೆ, ಬುದ್ಧಿ ಎಲ್ಲವನ್ನು ಕೊಡಿಸೋದಕ್ಕೆ ಅವರು ಪ್ರಾರಂಭ ಮಾಡಿರ್ತಾರೆ. ತುಂಬ ಕಡಿಮೆ ಸಂಬಳ ಇರುತ್ತೆ, ಆದರೂ ಹೇಗೆ ಸಾಧ್ಯ ಅಂತ ನಾವು ಅಂದ್ಕೊಳ್ತೀವಿ. ನೋಡಬಹುದು, ಈ ರೀತಿ ತುಂಬ ಇರುತ್ತೆ. ಅದಕ್ಕೆ ನಮ್ಮ ಜೀವನದಲ್ಲೂ ಕೂಡ ಅಭಿವೃದ್ಧಿ ಅನ್ನೋದು ಆಗಬೇಕು, ಎಲ್ಲರೂ ಚೆನ್ನಾಗಿರಬೇಕು. ದುಡ್ಡು, ಕಾಸು, ಒಡವೆ, ಮನೆ ಇದೆಲ್ಲವೂ ಮನುಷ್ಯನಿಗೆ ಸಹಜವಾದ ಆಸೆಗಳು. ಈ ಆಸೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ನಾವು ವರ್ಷಗಳೇ ಕಳೆದು ಬಿಡ್ತೀವಿ. ಹಿಂತಿರುಗಿ ನೋಡಿದ್ರೆ ನಮ್ಮ ಲೈಫಲ್ಲಿ ನಾವು ಏನೂ ಸಂಪಾದನೆ ಮಾಡಿರೋದಿಲ್ಲ, ಸುಮ್ಮನೆ ಅಲ್ಲಿಗೆ ಸರೋಗಿರುತ್ತೆ. ಇಷ್ಟೇ ಲೈಫನ್ನು ಲೀಡ್ ಮಾಡ್ಕೊಂಡು ಬಂದಿದ್ದೀವಿ ಅಂತ ನಮಗೊಂಥರ ನೋವು, ದುಗುಡ, ದುಮ್ಮಾನ ಎಲ್ಲ ಇರುತ್ತೆ. ಆದರೆ ಈ ದೀಪ ಹಚ್ಚಿ ಸ್ನೇಹಿತರೆ, ಇದನ್ನು ಯಾರು ಭಕ್ತಿಯಿಂದ, ಮೊದಲು ನಮಗೆ ನಂಬಿಕೆ ಇರಬೇಕು. ಯಾವುದೇ ಕೆಲಸ ಆಗಿರಬಹುದು, ಯಾವುದೇ ಪೂಜೆ ಆಗಿರಬಹುದು, ಯಾವುದೇ ಒಂದು ಕರ್ತವ್ಯ ಆಗಿರಬಹುದು, ಎಲ್ಲ ರೀತಿಯಲ್ಲೂ ಕೂಡ ನಂಬಿಕೆ ಇದ್ದಾಗ ಮಾತ್ರ ಅದನ್ನು ನಾವು ಅರ್ಧದಷ್ಟು ಗೆದ್ದುಬಿಟ್ವಿ ಅಂತ ಅರ್ಥ ಸ್ನೇಹಿತರೆ. ಇನ್ನು ಅರ್ಧ ನಮ್ಮ ಎಫರ್ಟ್, ಅಂದರೆ ನಮ್ಮ ಕೆಲಸ, ನಾವು ಮಾಡುವಂಥ ಒಂದು ಶ್ರದ್ಧೆಯಲ್ಲಿ ಆ ಡೆಡಿಕೇಶನ್ ಅನ್ನೋದು ಏನು ತೋರಿಸ್ತೀವಿ ಅದರ ಮೇಲೆ ನಿಂತಿರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ನಾವು ಮಾಡುವಂಥ ಕೆಲಸದ ಮೇಲೆ ಆಗಿರಬಹುದು, ನಮ್ಮವರಾಗಿರಬಹುದು, ಏನೇ ಆಗಿರಬಹುದು, ಅದನ್ನು ಒಂದು ನಂಬಿಕೆಯಿಂದ ನೀವು ಮಾಡ್ಕೊಳ್ಳಿ, ಭಕ್ತಿಯಿಂದ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ದೀಪಕ್ಕೆ ತುಂಬ ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ನಾವು ಏನೋ ದೀಪ ಹಚ್ಚುತ್ತಾ ಇದ್ದೀವಿ ಮನೆಯಲ್ಲಿ ಅಂತ ಹಚ್ಚೋದಕ್ಕೆ ಹೋಗಬೇಡಿ. ನೀವು ಈ ದೀಪವನ್ನು ಹಚ್ಚುವಾಗ ಯಾವ ರೀತಿ ಹಚ್ಚಬೇಕು, ಯಾವ ಸಮಯಕ್ಕೆ ಹಚ್ಚಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ಶುಕ್ರವಾರದ ದಿನಗಳಲ್ಲಿ ಈ ದೀಪವನ್ನು ನಾವು ಹಚ್ಚೋದು ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಕಡೆ ಈ ಒಂದು ದೀಪ ಹಚ್ಚಬೇಕಾಗುತ್ತೆ. ನಾವು ಈಶಾನ್ಯ ಮೂಲೆಯಲ್ಲಿ ಮಾಡುವಂಥ ಪ್ರತಿ ಒಂದು ಕೆಲಸ, ಪೂಜೆ, ಯಾಕಂದರೆ ಈಶ್ವರನು ನೆಲೆಸಿರುವಂಥ ಒಂದು ಸ್ಥಳ ಅಂತ ಹೇಳಬಹುದು. ಲಕ್ಷ್ಮೀದೇವಿ ನಮಗೆ ಒಲಿದು ಬರ್ತಾಳೆ. ಈ ಈಶಾನ್ಯ ಮೂಲೆಯಲ್ಲಿ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ನೀವು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ ಹಾಗೆ ನೆಲದ ಮೇಲೆ ಮಾಡ್ತೀರೋ ಅಥವಾ ಒಂದು ಪೀಠವನ್ನು ಇಟ್ಟು ಮಾಡ್ತೀರೋ ಅದು ನಿಮ್ಮ ಒಂದು ಶಕ್ತಿಯ ಅನುಸಾರ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಅನುಕೂಲ ಇರುತ್ತೋ ಅದರ ಮೇಲೆ. ಹೀಗೆ ಮಾಡಬೇಕು ಅನ್ನೋದೇನೂ ಇಲ್ಲ, ಅಂದರೆ ಪೀಠ ಇಟ್ಟೇ ಮಾಡಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ನೀವು ನೆಲದ ಮೇಲೆ ಮಾಡೋದಾದರೆ ಒರೆಸ್ಬಿಟ್ಟು ಅರಿಶಿಣವನ್ನು ಲೇಪನ ಮಾಡಿ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಅದರ ಮೇಲೆ ಪದ್ಮದಳ ರಂಗೋಲಿ ಬಿಡಿಸೋದು ತುಂಬ ಒಳ್ಳೆಯದು. ಅದು ಬರಲಿಲ್ಲ ಅಂದರೆ ನೀವೇನು ಮಾಡ್ತೀರ ಅಂದರೆ ಕುಬೇರ ರಂಗೋಲಿ ಬಂದರೆ ಬಿಡಿಸಿ. ಇದು ಎರಡೂ ನಮ್ಗೆ ಬರೋದಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವುದು ಬರುತ್ತೆ ನೋಡಿ ಅದನ್ನೇ ಬಿಡಿಸಬಹುದು, ತೊಂದರೆ ಇಲ್ಲ. ಚಿಕ್ಕದಾಗಿ ರಂಗೋಲಿಯನ್ನು ಬಿಡಿಸಿ ಅದರ ಮೇಲೆ ನೀವು ದೀಪವನ್ನು ಇಡಬೇಕು ಸ್ನೇಹಿತರೆ. ಈ ರಂಗೋಲಿ ಬಿಡಿಸಿರ್ತೀರ, ಬಟ್ಟನ್ನು ಇಡಬೇಕು. ಅಂದರೆ ಕುಂಕುಮದ ಬಟ್ಟು ರಂಗೋಲಿ ಮೇಲೆ ಸುತ್ತು ಇಡಬೇಕಾಗುತ್ತೆ. ದೀಪವನ್ನು ಇಡಿ, ದೀಪಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ನೀವು ಇದಕ್ಕೆ ಎಳ್ಳೆಣ್ಣೆ ಹಾಕಬೇಕು. ಎಳ್ಳು ಅನ್ನೋದು ನಾವು ಶನಿದೇವರಿಗೆ ಅರ್ಪಿಸುವಂಥದ್ದು. ಶನಿದೇವರು ಬಂದು ನಮಗೆ ಕಷ್ಟ ಕೊಡ್ತಾ ಇದ್ದಾನೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಮಗೆ ಒಂದು ಶಿಸ್ತನ್ನು, ಒಂದು ಕ್ರಮಬದ್ಧವಾಗಿ ಜೀವನವನ್ನು ನಡೆಸೋದಕ್ಕೆ ನಮಗೆ ಡಿಸಿಪ್ಲಿನನ್ನು ಕಲಿಸುವಂಥ ದೇವರು ಅಂತ ಹೇಳ್ಬಹುದು. ಅದಕ್ಕೆ ನೀವು ಎಳ್ಳೆಣ್ಣೆಯನ್ನು ಹಾಕಿಬಿಟ್ಟು 2 ಬತ್ತಿಗಳನ್ನು ಜಾಯಿಂಟ್ ಮಾಡಿ ಹಾಕಬೇಕು. ಇನ್ನು ನೀವು ರಂಗೋಲಿ ಬಿಡಿಸಿರ್ತೀರ, ಅದರ ಮೇಲೆ ಅರಿಶಿಣ ಕುಂಕುಮ ಅಥವಾ ಗಂಧ ಕುಂಕುಮ ಇಟ್ಟು ದೀಪವನ್ನು ಇಡಬೇಕು. 7 ಕಾಯಿನನ್ನು ರೌಂಡಾಗಿ ನೀವು ದೀಪದ ಸುತ್ತ ಇಡಬೇಕು ಸ್ನೇಹಿತರೆ. ರಂಗೋಲಿ ಬಿಟ್ಟಿರ್ತೀರಲ್ವ ನೀವು, ಎಷ್ಟಾದರೂ ಕಾಯಿನು ಅಂದರೆ 2 ರೂಪಾಯಿದಾದರೂ ತಗೊಳ್ಬಹುದು, 1 ರೂಪಾಯಿದಾದರೂ ತಗೊಳ್ಬಹುದು, ಇಲ್ಲಾಂದರೆ 5 ರೂಪಾಯಿದಾದರೂ ತಗೊಳ್ಬಹುದು, ನಿಮ್ಮಿಷ್ಟ. 7 ಕಾಯಿನು ಸೇಮ್ ಇರಬೇಕು ಅಷ್ಟೇ. ತಗೊಂಡು ಅದನ್ನು ಕ್ಲೀನಾಗಿ ನೀವು ರೌಂಡಾಗಿ ಇಟ್ಬಿಡಿ. ಇಟ್ಬಿಟ್ಟು ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿದಾಗ ನೀವೇನು ಮಾಡಬೇಕು ಅಂದರೆ ದೀಪದಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ಓಂ ಲಕ್ಷ್ಮೀ ದೇವಿಯೇ ನಮಃ ಅಂತಾದರೂ ಹೇಳಿ, ಇಲ್ಲಾಂದರೆ ಓಂ ಶ್ರೀಂ ಕ್ಲೀಂ ಅಂತಲೂ ಹೇಳಬಹುದು, ಇಲ್ಲಾಂದರೆ ಶ್ರೀಂ ಬ್ರಿಜಿ ಶ್ರೀಂ ಬ್ರಿಜಿ ಅಂತಾದರೂ ಹೇಳಬಹುದು. ಈ ರೀತಿ ಮಂತ್ರಗಳನ್ನು ಹೇಳಿಕೊಂಡು, ಇಲ್ಲ ನಿಮಗೆ ಯಾವುದು ಬಂದಿಲ್ಲ ಅಂದರೆ ಶ್ರೀಂ ಶ್ರೀಂ ಎಂದು 108 ಬಾರಿ ಹೇಳಿ. ಈ ಥರ ಹೇಳ್ಬಿಟ್ಟು ದೀಪ ಹಚ್ಚಿ ನೋಡಿ. ದೀಪ ಹಚ್ಚಿದ ಮೇಲೆ ಈ ಮಂತ್ರವನ್ನು ಹೇಳ್ಕೊಳ್ತೀರಾ 108 ಬಾರಿ ಅಲ್ಲೇ ಕುತ್ಕೊಂಡು ಹೇಳಿಬಿಟ್ಟು ಮತ್ತೆ ನೀವು ದಡ ದಡ ಅಂತ ಎದ್ದು ಹೋಗಿ ಎಲ್ಲರ ಹತ್ರ ಮಾತಾಡೋದು ಇದೆಲ್ಲ ಮಾಡಬೇಡಿ. ಒಂದು 5 ನಿಮಿಷನಾದರೂ, ಕನಿಷ್ಠ ಪಕ್ಷ 5 ನಿಮಿಷ ಈ ದೀಪಾರಾಧನೆ ಮಾಡಿರ್ತೀರ. ತಣ್ಣಗಾದ ಮೇಲೆ ನೀವು ಆ ಕಾಯಿನ್ಸನ್ನು ತಗೊಂಡು ಒಂದು 3 ದಿನ ನೀವು ಯೂಸ್ ಮಾಡಬಾರ್ದು, ಹಾಗೆ ಇಟ್ಕೊಳ್ಳಿ ನಿಮ್ಮ ವಾಲೆಟಲ್ಲಿ, ಎಲ್ಲಿ ಇಡ್ತೀರೋ ಇಡಿ. ಆಮೇಲೆ ಅದನ್ನು ತಗೊಂಡು ನೀವು ಏನಕ್ಕಾದರೂ ಉಪಯೋಗ ಮಾಡ್ಕೊಳ್ಬಹುದು. ಇಷ್ಟು ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಧನ್ಯವಾದ.